ಬೇರೆ ಕೆಲಸ
ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು. ನೀವೆಲ್ಲ ನಿಮ್ಮ ಟಿವಿಯನ್ನೇ ನಂಬಿಕೊಂಡು ನಾವೆಲ್ಲ ಇರುವವರು. ನಿಮ್ಮ ಟಿವಿಲಿ ಏನಾದರೂ
ಇಲ್ಲ ಸರ್, ವಿಚಾರ ಏನಂದ್ರೆ ಈಗ ನಿಮ್ದೇ ಸರ್ಕಾರದಲ್ಲಿರುವಂತ ಸಚಿವರ ಮೇಲೇನೆ ಸಚಿವರೇ ಆರೋಪ ಮಾಡ್ತಾ ಇದ್ದಾರೆ.
ಸುದ್ದಿ ಬಂದರೆ ಭಾಳ ಸಂತೋಷ ಆಗೋದು ಇರ್ತದೆ, ಬೇಜಾರಾಗೋದು ಇರ್ತದೆ. ಬೇಜಾರಾಗೋದು ಮಾಡಿದಾಗ ಬೇಜಾರಾಗ್ತದೆ, ನಮಗೇನು ಬೇಜಾರಾಗೋದಿಲ್ಲ. ನಾವು ನಿಮ್ಮ ಟಿವಿಯನ್ನೇ ನಂಬ್ಕೊಂಡವ್ರು. ನಿಮ್ಮ ಟಿವಿಯಲ್ಲಿ ಫಸ್ಟ್ ವಿಧಾನಸೌಧದಲ್ಲಿ ಚರ್ಚೆ ಆಗಬಾರ್ದಿತ್ತು, ಮಾಡಬಾರ್ದು, ಅದು ತಪ್ಪು. ಈಗ ಮತ್ತೆ ಪುನಃ ಪುನಃ ಕೇಳಿ ಪುನಃ ಪುನಃ ಹೇಳಿ ಮತ್ತೆ ಟಿವಿಲಿ ಹಾಕ್ತಾ ಇರೋದು ಸಮಾಜದ ಮೇಲೆ ಮಾರಕ ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಅದನ್ನು ಬಿಡಿ. ಯಾರು ಹನಿ ಟ್ರ್ಯಾಪ್ ಮಾಡಿಸೋಕ್ಕಾಗೋದಿಲ್ಲ, ಮಾಡೋಕ್ಕೂ ಆಗೋದಿಲ್ಲ. ನಾವು ನಾವೇ ಮಾಡ್ಕೊಳ್ಳೋದು. ನಾವು ಮಾಡಿಕೊಂಡ ತಪ್ಪನ್ನು ಮತ್ತೊಬ್ಬರ ಮೇಲೆ ಹಾಕೋದಿದೆಯಲ್ಲ, ಇದು ತಪ್ಪು. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ, ಇದು ಇಲ್ಲಿಗೆ ಬಿಟ್ಬಿಡಿ. ಅವ್ರು ವಿಧಾನಸೌಧದಲ್ಲಿ ಒಬ್ಬರು ಶಾಸಕರು ಹೇಳಿದ್ರು, ಮನೆಗೆ ಹೋಗೋಂಗೂ ಇಲ್ಲ ಅನ್ನೋದು ಅಂಥ ಪರಿಸ್ಥಿತಿ. ದಯವಿಟ್ಟು ಇಲ್ಲಿ ಬಿಡಿ, ಕೈ ಮುಗಿದು ಬಿಡ್ತೇನೆ, ಬಿಟ್ಟಾಕ್ಬಿಡಿ.
ಬೇರೆ ಕೆಲಸ.
ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು. ನೀವೆಲ್ಲ ನಿಮ್ಮ ಟಿವಿಯನ್ನೇ ನಂಬಿಕೊಂಡು ನಾವೆಲ್ಲ ಇರುವವರು. ನಿಮ್ಮ ಟಿವಿಲಿ ಏನಾದರೂ
ಇಲ್ಲ ಸರ್, ವಿಚಾರ ಏನಂದ್ರೆ ಈಗ ನಿಮ್ದೇ ಸರ್ಕಾರದಲ್ಲಿರುವಂತ ಸಚಿವರ ಮೇಲೇನೆ ಸಚಿವರೇ ಆರೋಪ ಮಾಡ್ತಾ ಇದ್ದಾರೆ.
ಸುದ್ದಿ ಬಂದರೆ ಭಾಳ ಸಂತೋಷ ಆಗೋದು ಇರ್ತದೆ, ಬೇಜಾರಾಗೋದು ಇರ್ತದೆ. ಬೇಜಾರಾಗೋದು ಮಾಡಿದಾಗ ಬೇಜಾರಾಗ್ತದೆ, ನಮಗೇನು ಬೇಜಾರಾಗೋದಿಲ್ಲ. ನಾವು ನಿಮ್ಮ ಟಿವಿಯನ್ನೇ ನಂಬ್ಕೊಂಡವ್ರು. ನಿಮ್ಮ ಟಿವಿಯಲ್ಲಿ ಫಸ್ಟ್ ವಿಧಾನಸೌಧದಲ್ಲಿ ಚರ್ಚೆ ಆಗಬಾರ್ದಿತ್ತು, ಮಾಡಬಾರ್ದು, ಅದು ತಪ್ಪು. ಈಗ ಮತ್ತೆ ಪುನಃ ಪುನಃ ಕೇಳಿ ಪುನಃ ಪುನಃ ಹೇಳಿ ಮತ್ತೆ ಟಿವಿಲಿ ಹಾಕ್ತಾ ಇರೋದು ಸಮಾಜದ ಮೇಲೆ ಮಾರಕ ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಅದನ್ನು ಬಿಡಿ. ಯಾರು ಹನಿ ಟ್ರ್ಯಾಪ್ ಮಾಡಿಸೋಕ್ಕಾಗೋದಿಲ್ಲ, ಮಾಡೋಕ್ಕೂ ಆಗೋದಿಲ್ಲ. ನಾವು ನಾವೇ ಮಾಡ್ಕೊಳ್ಳೋದು. ನಾವು ಮಾಡಿಕೊಂಡ ತಪ್ಪನ್ನು ಮತ್ತೊಬ್ಬರ ಮೇಲೆ ಹಾಕೋದಿದೆಯಲ್ಲ, ಇದು ತಪ್ಪು. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ, ಇದು ಇಲ್ಲಿಗೆ ಬಿಟ್ಬಿಡಿ. ಅವ್ರು ವಿಧಾನಸೌಧದಲ್ಲಿ ಒಬ್ಬರು ಶಾಸಕರು ಹೇಳಿದ್ರು, ಮನೆಗೆ ಹೋಗೋಂಗೂ ಇಲ್ಲ ಅನ್ನೋದು ಅಂಥ ಪರಿಸ್ಥಿತಿ. ದಯವಿಟ್ಟು ಇಲ್ಲಿ ಬಿಡಿ, ಕೈ ಮುಗಿದು ಬಿಡ್ತೇನೆ, ಬಿಟ್ಟಾಕ್ಬಿಡಿ.
News network, ಸತ್ಯದ ಕನ್ನಡಿ.